ಹಾ, ಈಗೇನ್ ಮಾಡ್ಬೇಕು? ಅದ್ರ ಮೇಲೆ ಜಿಗಿದು ಅದು ಎಷ್ಟೈತಿ ಅದ್ರ ಉತ್ತರ ಹೇಳ್ಕೊಂತ ಜಿಗಿಬೇಕು. ಒಂಟಿ ಕಾಲಿಲೆ. ಹಾ, ಕುಂಟ್ಲೆ ಪಾಡ್ತಾರಲ್ಲ ಅದ್ರಂಗ. ಹಾ, ಜಿಗಿ.
ಏಳು, ಒಂಬತ್ತು, ಮೂರು, ಏಳು, ಆರು, ಐದು,
ಏಳು, ಒಂಬತ್ತು, ಮೂರು, ಏಳು, ಆರು, ಐದು,
ಹತ್ತು, ಹತ್ತು, ಎಂಟು, ನಾಲ್ಕು.
ಹತ್ತು, ಎಂಟು, ನಾಲ್ಕು. ಕರೆಕ್ಟ್ ಹೇಳಿದ್ನಾ? Claps claps claps. ಹ್ಮ್,
ಏಳು,
ಜಿಗಿಬೇಕು. ಹಾ,
ಒಂಬತ್ತು,
ಒಂಬತ್ತು,
ಮೂರು,
ಮೂರು, ಹ್ಮ್,
ಏಳು, ಏಳು, ಆರು, ಐದು,
ಹಾ, ಐದು, ಹ್ಮ್,
ಹತ್ತು,
ಹತ್ತು, ಹ್ಮ್, ಸರಿ, ಏನ್ ಸರಿ? ಎಂಟು, ಹಾ, ಒಂದು, ನಾಲ್ಕು.
ಮೂರು.
ಕರೆಕ್ಟಾ? ಕ್ಲಾಪ್ಸ್.